ಪ್ರಥಮ BA ಕನ್ನಡದಲ್ಲಿ ಸವಿಸ್ತಾರ ಕನ್ನಡದಲ್ಲಿ ನಾವು ನೋಡಿದರೆ ಕವಿತೆಗಳು ಮತ್ತು ನಾಟಕಗಳು ಇರುವಂಥದ್ದು. ಈಗಾಗಲೇ ನಾನು ನಿಮಗೆ ನಾಟಕಗಳ ಬಗ್ಗೆ ಕೆಲವು ನಾಟಕಗಳನ್ನು ತಿಳಿಸಿದ್ದೇನೆ. ಹಾಗೆ ಈ ಸವಿಸ್ತಾರ ಕನ್ನಡದಲ್ಲಿ ನೋಡಿದರೆ ಹೊಸಗನ್ನಡದ ಕವಿತೆಗಳಿದೆ. ಅದರಲ್ಲಿ ಕೆಲವು ಮುಖ್ಯವಾಗಿರುವಂತಹ ಪ್ರಶ್ನೆಯ ಬಗ್ಗೆ ನಾನು ನಿಮಗೆ ತಿಳಿಸ್ತೇನೆ. ಇದರಲ್ಲಿ ಮೊದಲನೇದಾಗಿ ನೀವು ಓದಬೇಕಾದಂಥದ್ದು ಹುತ್ತರಿಯ ಹಾಡು. ಇದನ್ನು ನೀವು ಓದಲೇಬೇಕು, ಯಾಕಂದರೆ ಅನೇಕ ಪ್ರಶ್ನೆ ಪತ್ರಿಕೆಗಳಲ್ಲಿ 10 ಮಾರ್ಕಿಗೆ ಬಂದೇ ಬರುವಂತಹ ಒಂದು ಪ್ರಶ್ನೆ ಅಂದರೆ ಹುತ್ತರಿಯ ಹಾಡು. ಯಾರು ಬರೆದಿದ್ದಾರೆ? ಪಂಜೆ ಮಂಗೇಶರಾವರು ಬರೆದಿರುವಂತಹ ಹುತ್ತರಿ ಹಾಡು ನೀವು ಓದಲೇಬೇಕು. ಈ ಹುತ್ತರಿ ಹಾಡು ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಕಳೆದ ಒಂದು ವಿಡಿಯೋದಲ್ಲಿ ಮಾಡಿದ್ದೆ ಅಂತ ಅನಿಸ್ತದೆ. ಹುತ್ತರಿಯ ಹಾಡು ಇರುವಂಥದ್ದು ಕೊಡಗಿನ ಅದೊಂದು ಉತ್ಸವದ ಗೀತೆ, ಕೊಡಗಿನಲ್ಲಿ ಆಗುವಂಥ ಒಂದು ಹಬ್ಬ. ಕೊಡಗಿನಲ್ಲಿ ಈ ಒಂದು ಹೊಸ ಅಕ್ಕಿ ಊಟ ಅಂತ ಅನೇಕ ಕಡೆ ನೀವು ನೋಡಿರ್ಬೋದು ಹೊಸ ಅಕ್ಕಿ ಊಟ. ಆದರೆ ಈ ಹುತ್ತರಿಯ ಹಾಡು ಅಂತ ಹೇಳಿದ್ದು ಕೊಡಗಿನಲ್ಲಿ ಮಾಡುವಂಥ ಒಂದು ಆಚರಣೆ. ಆ ಹೊಸ ಅಕ್ಕಿಯನ್ನು ಕೊಯ್ದು ತಂದು ಮನೆಗೆ ತರುವಂಥದ್ದು, ಅದು ಇಂತಿಷ್ಟು ದಿನಗಳ ಕಾಲ ಅದರ ಹಬ್ಬವನ್ನು ಅವರು ಆಚರಿಸ್ತಾರೆ. ತುಂಬಾ ಸಂಭ್ರಮದಿಂದ ಮಾಡುವಂತಹ ಒಂದು ಉತ್ಸವ ಅಂತ ಹೇಳ್ಬೋದು. ಇದೊಂದು ಕೊಡಗಿನ ಉತ್ಸವ ಗೀತೆ. ಸುಗ್ಗಿ ಕಾಲದಲ್ಲಿ ಆಚರಿಸಲ್ಪಡುವಂತಹ ಒಂದು ಹುತ್ತರಿಯ ಹಬ್ಬ ಕೊಡವನಾಡಿನ ಭವ್ಯ ಸಂಸ್ಕೃತಿಯ ಪ್ರತೀಕ ಕೂಡ ಆಗಿದೆ. ಹೊಸ ಅಕ್ಕಿಯನ್ನು ತಂದು ಅದರಿಂದ ಊಟವನ್ನು ಮಾಡಿ ತಿನ್ನುವಂಥದ್ದು. ಇಲ್ಲಿ ಪಂಜೆ ಮಂಗೇಶರಾಯರು ಸ್ವಲ್ಪ ಸಮಯಗಳ ಕಾಲ ಅಲ್ಲಿದ್ದರು, ಕೊಡಗಿನಲ್ಲಿದ್ದರು. ಆವಾಗ ಅವರಿಗೆ ಅಲ್ಲಿನ ಸಂಸ್ಕೃತಿ, ಅಲ್ಲಿನ ಹಬ್ಬ ಹರಿದಿನಗಳೆಲ್ಲ ಪರಿಚಯವಾಗಿ ಈ ಹುತ್ತರಿಯ ಹಾಡು ಅವರು ಮಾಡಿರುವಂಥದ್ದು ಯಾಕೆ ಅಂದರೆ, ಅಲ್ಲಿ ಮಾಡುವಂಥ ಈ ಒಂದು ಉತ್ಸವ ಇದೆಯಲ್ಲ, ಸುಗ್ಗಿಯ ಕಾಲ ಅಥವಾ ಹೊಸ ಬೆಳೆಯನ್ನು ತರುವಂಥದ್ದು, ಅವರು ತುಂಬ ದಿನಗಳ ಕಾಲ ಆಗುವಂಥ ಒಂದು ಆಚರಣೆ, ಅದು ಅವರಿಗೆ ತುಂಬಾ ಖುಷಿ ಕೊಟ್ಟಿರುವಂತಹ ವಿಚಾರ. ಆದ್ದರಿಂದ ಅವರು ಈ ಹಾಡನ್ನು ಬರೆದಿರ್ತಾರೆ, ಹುತ್ತರಿಯ ಹಾಡು. ಇನ್ನು ಈ ಪದ್ಯದಲ್ಲಿ ನೋಡಿದರೆ ಹುತ್ತರಿಯ ಹಾಡು ಅದನ್ನು ತುಂಬಾ ಮುಖ್ಯ. ಮತ್ತೊಂದು ಮುಖ್ಯವಾದ ಒಂದು ಪದ್ಯ ಅಂದರೆ ದುಃಖ ಸೇತು, BM Shri ಅವರು ಬರೆದಿರುವಂಥದ್ದು. ಅದು ಕೂಡ 10 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆಯಾಗಿದೆ, ದುಃಖ ಸೇತು. ಇದರಲ್ಲಿ ಬರುವಂತಹ ವಿಚಾರ ಅಂತ ನೋಡಿದರೆ ದುಃಖ ಸೇತುವಲ್ಲಿ ನಿಮಗೆ ಪದ್ಯದ ಹೆಸರೇ ನೋಡಿದರೆ ದುಃಖ ಸೇತು, ದುಃಖದಿಂದ ಕೂಡಿರುವಂತಹ ಒಂದು ವಿಷಯ ಅಂತ ಗೊತ್ತಾಗ್ತದೆ. ಇಲ್ಲಿ ಮುಖ್ಯವಾಗಿ ಅವರು ಹರೆಯದ ಹೆಣ್ಣೊಬ್ಬಳ ದುರಂತ ದಾರುಣ ಸಾವು, ಒಬ್ಬಳು ಹೆಣ್ಣು ಮಗಳ ಒಂದು ಸಾವಾಗಿರುವಂಥದ್ದು, ದಾರುಣವಾದ ಸಾವಾಗಿರುತ್ತದೆ. ಯಾಕೆ ಅನೇಕಾದ್ರೂ ಕೆಲವೊಂದು ಕಾರಣಗಳೆಲ್ಲ ಇದೆ. ಅವಳು ಹೊಳೆಗೆ ಹಾರಿ ಪ್ರಾಣವನ್ನು ಕೊಡುವಂಥದ್ದು. ಕಟುಕ ಕಾಮುಕನೊಬ್ಬನ ಒಂದು ಕಾಮದಾಸೆಗೆ ತುತ್ತಾಗಿ ಸಮಾಜದಿಂದ ಬಹಿಷ್ಕೃತಳಾಗಿ ಅಪಮಾನವನ್ನು ಸಹಿಸಲು ಸಾಧ್ಯವಾಗದೆ ದುಃಖವನ್ನು ಮಡುವಾಗಿಸಿಕೊಂಡು ಕೊನೆಗೆ ಹೊಳೆಗೆ ಹಾರಿ ಪ್ರಾಣವನ್ನು ತ್ಯಜಿಸುವಂಥದ್ದು. ಅಂದರೆ ಇಲ್ಲಿ ದುಃಖ ಸೇತುವಲ್ಲಿ ಬಿ.ಎಂ. ಶ್ರೀಯವರು ಒಬ್ಬಳು ಹರೆಯದ ಹೆಣ್ಣೊಬ್ಬಳ ದುರಂತ ದಾರುಣ ಸಾವನ್ನು ವಿವರಿಸುವಂಥದ್ದು. ಅಲ್ಲಿ ಅವಳು ಏನು, ಅವಳಿಗೆ ಅನ್ಯಾಯ ಆಗಿರ್ತದೆ. ಒಬ್ಬ ಕಟುಕನ ಕೈಯಲ್ಲಿ ಅವಳ ಮಾನ ಹೋಗಿರ್ತದೆ. ಅವನ ಒಂದು ಕಾಮದಾಸೆಯಿಂದ ಅವಳು ತುತ್ತಾಗಿ ಸಮಾಜದಿಂದ ಅವಳನ್ನು ಬಹಿಷ್ಕಾರ ಮಾಡ್ತಾರೆ. ಮೊದಲೆಲ್ಲ ಹಳ್ಳಿಗಳಲ್ಲೆಲ್ಲ ನೋಡಿರ್ಬೋದು, ಅವಳದು ತಪ್ಪಿಲ್ಲದಿದ್ದರೂ ಕೂಡ ಅವಳನ್ನೇ ತಪ್ಪಿತಸ್ಥೆಯನ್ನಾಗಿ ಮಾಡಿ ಆ ಊರಿಂದನೇ ಹೊರಹಾಕುವಂಥ ಒಂದು ಪರಿಸ್ಥಿತಿಯಲ್ಲೇ ಇತ್ತು. ಸಮಾಜದಿಂದ ಅವಳನ್ನು ಬಹಿಷ್ಕಾರ ಮಾಡ್ತಾರೆ. ಆ ಊರಿಂದಲೇ ಬಹಿಷ್ಕಾರ ಮಾಡಿ ಅವಳನ್ನು ಅಪಮಾನ ಮಾಡಿದಾಗ ಅವಳಿಗೆ ಅಸಾಧ್ಯವಾಗದಂಥ ನೋವು ಇರ್ತದೆ, ದುಃಖ, ಸಂಪೂರ್ಣವಾದ ದುಃಖದ ಜೀವನವೇ ಇರ್ತದೆ. ಆವಾಗ ಅವಳು ಈ ಪ್ರಾಣವೇ ಬೇಡ ಅಂತ ಹೇಳಿ ಹೊಳೆಗೆ ಹಾರಿ ಪ್ರಾಣವನ್ನು ತ್ಯಜಿಸಿ ಈ ಕ್ರೂರ ಸಮಾಜದಿಂದ ಬಿಡುಗಡೆಯನ್ನು ಹೊಂದಬೇಕು, ನನಗೆ ಈ ಕ್ರೂರ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಎಂಬ ಕಾರಣದಿಂದಾಗಿ ಅವಳು ಒಂದು ಹೊಳೆಗೆ ಹಾರಿ ಪ್ರಾಣವನ್ನು ತ್ಯಜಿಸುವಂಥ ಒಂದು ಪದ್ಯವನ್ನು ಬಿ.ಎಂ. ಶ್ರೀಯವರು ಬರೆದಿದ್ದಾರೆ. ಇದನ್ನು ಕೂಡ ನೀವು ಓದಬೇಕು. ಹಾಗೆಯೇ ಮತ್ತೊಂದು ಮುಖ್ಯವಾದ ಒಂದು ಪ್ರಶ್ನೆ ಅಂದರೆ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಯಾರು ಬರೆದಿದ್ದಾರೆ? ಕುವೆಂಪು ಅವರು ಬರೆದಿರುವಂಥ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ. ಇದರಲ್ಲಿ ಬರುವ ವಿಚಾರ ಏನಂದರೆ, ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ನಮ್ಮ ಕುವೆಂಪು ಅವರು ಬರೆದಿರುವಂಥದ್ದು ನೋಡಿ. ಇದರಲ್ಲಿ ಬರುವಂತಹ ಅಂದರೆ ಸರ್ವರಿಗೂ ಸಮಬಾಳು, ಸರ್ವರಿಗೆ ಸಮಪಾಲು ಎಂಬ ಸಾಮಾಜಿಕ ಆರ್ಥಿಕ ವಿಷಯವೇ ಈ ಕವನದ ತತ್ವ. ಆಯ್ತಲ್ಲ, ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಕುವೆಂಪು ಅವರು ಬರೆದಿರುವಂತಹ ಮುಖ್ಯ ವಿಷಯ ವಸ್ತು ಏನು ಅಂದರೆ, ಸರ್ವರಿಗೆ ಅಂದರೆ ಎಲ್ಲರಿಗೂ ಕೂಡ ಸಮಬಾಳು, ಸರ್ವರಿಗೆ ಪಾಲು, ಎಲ್ಲರಿಗೂ ಕೂಡ ಸಮವಾದ ಬಾಳು ಬೇಕು, ಪ್ರತಿಯೊಬ್ಬರಿಗೂ ಒಂದೇ ಲೆಕ್ಕದ ಜೀವನ ಬೇಕು, ಅವರಿಗೆ ಹೆಚ್ಚು ಇವನಿಗೆ ಕಡಿಮೆ ಕೊಡುವಂಥದ್ದು, ಒಂದೇ ಲೆಕ್ಕದ ಬಾಳು ಬೇಕು. ಸರ್ವರಿಗೆ ಬಾಳು, ಸರ್ವರಿಗೆ ಪಾಲು. ಪಾಲು ಮಾಡುವಾಗ ಕೂಡ ಅಷ್ಟೆ, ಇಬ್ಬರಿಗೂ ಕೂಡ ಅಥವಾ ಎಷ್ಟು ಜನ ಇದ್ದಾರೆ ಅವರಿಗೆಲ್ಲರಿಗೂ ಕೂಡ ಸಮಪಾಲನ್ನು ಮಾಡಬೇಕು ಎಂಬ ಸಾಮಾಜಿಕ ಆರ್ಥಿಕ ವಿಷಯವೇ ಈ ಕವನದ ಮೂಲ ತತ್ವ. ಈ ಕವನದಲ್ಲಿ ಬರುವಂಥದ್ದು ಅದು ಎಲ್ಲರಿಗೂ ಕೂಡ ಸಮಬಾಳು ಸಿಗಬೇಕು, ಹಾಗೆ ಸಮಪಾಲು ಕೂಡ ಸಿಗಬೇಕು. ಸಾಮಾಜಿಕವಾಗಿರ್ಬೋದು, ಅದು ಆರ್ಥಿಕವಾದ ವಿಷಯವಾಗಿರ್ಬೋದು, ಸಮಾಜದಲ್ಲಿ ಸಿಕ್ಕಿರುವಂಥ ಒಂದು ಮನ್ನಣೆ ಆಗಿರ್ಬೋದು, ಹಕ್ಕು ಕರ್ತವ್ಯಗಳಾಗಿರ್ಬೋದು, ಅಥವಾ ಆರ್ಥಿಕವಾಗಿ ಆದರೂ ಕೂಡ ಆಗಿರ್ಬೋದು, ಒಂದೇ ಲೆಕ್ಕದ ಬಾಳು ಸಿಗಬೇಕು ಅಂತ ಹೇಳುವಂಥ ಒಂದು ವಿಷಯವೇ ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆ. ಅದರಲ್ಲಿ ಕೂಡ ನಾನು ಕೆಲವು ಪಾಯಿಂಟ್ಸ್ಗಳನ್ನು ಮಾಡಿದ್ದೇನೆ.
ಇದಿಷ್ಟು ಈ ಮೊದಲನೇ ಘಟಕದ ಒಂದರಲ್ಲಿ ಬರುವಂಥ ಒಂದು ಮುಖ್ಯವಾದ, ಅತಿ ಮುಖ್ಯ ಮುಖ್ಯವಾದಂಥ ಒಂದು ಆಗಿರ್ತದೆ. ಈ ಮೂರನ್ನು ನೀವು ನೋಡ್ಕೊಳ್ಳೇ. ಈ ಮೂರರಿಂದ ಪ್ರಶ್ನೋತ್ತರ ಇರ್ಬೋದು ಅಥವಾ ಸಂದರ್ಭ ಸ್ವಾರಸ್ಯ ಇರ್ಬೋದು, ಕೊಟ್ಟೇ ಕೊಡ್ತಾರೆ. ಹುತ್ತರಿಯ ಹಾಡು ಪಂಜೆ ಮಂಗೇಶರಾಯರು, ದುಃಖ ಸೇತು BM Shri ಅವರು, ಹಾಗೆಯೇ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಕುವೆಂಪು ಅವರು. ಇನ್ನು ದಾರಾ ಬೇಂದ್ರೆಯವರು ಬರೆದಿರುವಂಥ ಪದ್ಯ ಕೂಡ ಇದೆ. ಹಾಗೆ ನವೋದಯದ ಕಾಲ ಹಿನ್ನೆಲೆ ಅದು ಇದೆ. ನೀವು ನೋಡ್ಕೊಳ್ತಿದ್ರೆ ನೋಡ್ಕೊಳ್ಬೋದು, ಆದರೆ ಈ ಮೂರನ್ನು ನೀವು ನೋಡಿಕೊಳ್ಳೇಬೇಕು. ಅದರ ಅರ್ಥ ಏನು, ಅದರ ಪದ್ಯದ ವಿಷಯವೇನು ಅಂತ ನಿಮಗೆ ಸ್ವಲ್ಪ ಗೊತ್ತಿದ್ದರೆ ನೀವು ಬರಿತಾ ಹೋಗ್ಬೋದು. ಸ್ವಲ್ಪ ಅದರ ವಿಷಯ ಏನು ಅಂತ ತಿಳ್ಕೊಳ್ಳಿ. ಆಗ ನಿಮಗೆ ಪರೀಕ್ಷೆ ಸಮಯದಲ್ಲಿ ಯಾವುದೇ ರೀತಿಯ ಟೆನ್ಷನ್ನೇ ಆಗೋದಿಲ್ಲ, ಸುಲಭದಲ್ಲಿ ಹೋಗಿ ಬರ್ಕೊಳ್ಬೋದು. ಯಾಕಂದರೆ ಪ್ರತಿಯೊಂದು ಪದ್ಯದ ಸಾರಾಂಶ ಏನು, ಆ ವಿಷಯದ ವಸ್ತು ಏನು ಅಂತ ನಿಮಗೆ ಗೊತ್ತಾದರೆ ನೀವು ಬರಿತಾ ಹೋಗ್ಬೋದು. ಯಾಕೆಂದರೆ ಒಂದು ಪದ್ಯದ ವಿಷಯ, ಈಗ ಹುತ್ತರಿ ಹಾಡು ಅಂತ ಬಂದ ಕೂಡಲೇ ನಿಮಗೆ ಅದು ಗೊತ್ತಿರಬೇಕು, ಇದು ಕೊಡಗು ಜಾಗದಲ್ಲಿ, ಕೊಡಗಿನಲ್ಲಿ ನಡೆಯುವಂತಹ ಒಂದು ಉತ್ಸವದ ಗೀತೆಯನ್ನು ಪಂಜೆ ಮಂಗೇಶರಾಯರು ಬರೆದಿರುವಂಥದ್ದು, ಕೊಡಗಿನಲ್ಲಿ ಆಗುವಂತಹ ಒಂದು ಹಬ್ಬ, ಅದರ ವಿವರಣೆಯನ್ನು ಕೊಡುವಂಥದ್ದು, ಕವಿ ಅದರ ಬಗ್ಗೆ ವಿವರಿಸ್ತಾ ಇದ್ದಾನೆ. ಹಾಗೆ ಅದರ ಜೊತೆಗೆ ಕೊಡಗನ್ನು ಕೂಡ, ಕೊಡಗಿನ ಸೌಂದರ್ಯವನ್ನು ಕೂಡ ವಿವರಿಸುವಂಥದ್ದು ಕಾಣಬಹುದು ಅಂತ ನಿಮಗೆ ಅಷ್ಟು ಗೊತ್ತಿದ್ದರೆ ನೀವು ಸುಲಭದಲ್ಲಿ ಬರಿಬೋದು. ಇಲ್ಲಾಂದರೆ ನಮಗೆ ಫುಲ್ ಟೆನ್ಷನ್ ಆಗ್ತದೆ. ಇಲ್ಲ, ನಾನು ಈ ಪದ್ಯವನ್ನು ಓದಲಿಲ್ಲ, ಅದೇ ಪ್ರಶ್ನೆ ಬಂದಿದೆ, ನಾನೇನು ಮಾಡೋದು, ಇದರ ಬಗ್ಗೆ ಏನೂ ಗೊತ್ತಿಲ್ಲ, ನೀವು ಹೇಗೆ ಬರೀ ಅಲ್ವಾ? ಅದಕ್ಕೋಸ್ಕರ ನೀವು ಸಂಪೂರ್ಣವಾದ ಪದ್ಯ ಓದಬೇಕು ಅಂತ ನಾನು ಹೇಳೋದಿಲ್ಲ, ಅಥವಾ ಎಲ್ಲವನ್ನು ಓದಬೇಕು ಅಂತ ಕೂಡ ಇಲ್ಲ. ನೀವು ಅದರ ವಸ್ತು ಏನು, ಅದರಲ್ಲಿ ಬರುವಂತಹ ಪಾತ್ರಗಳು ಏನು, ಯಾರಿಗೆ ಹೇಳಿರುವಂಥದ್ದು, ಅದಿಷ್ಟನ್ನು ಸ್ವಲ್ಪ ಓದ್ಕೊಂಡು ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೊಳ್ಳಿ. ಆವಾಗ ಪರೀಕ್ಷೆಯ ಕೊನೆಯ ಹಂತದಲ್ಲಿ ಕೂಡ ನೀವು ಅದನ್ನು ಜಸ್ಟ್ ನೋಡಿಕೊಂಡ್ರೆ ಸಾಕು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ.